ಇತ್ತೀಚೆಗೆ ಕೆಲ ದಿನಗಳಿಂದ ಸುರಿದ ಸಾಧಾರಣ ಮಳೆಯಿಂದಾಗಿ ಕೋಲಾರ ಜಿಲ್ಲೆಯಾದ್ಯಂತ ಕೃಷಿ ಚಟುವಟಿಕೆ ಗರಿಗೆದರಿದ್ದು ಬಿತ್ತನೆ ಕಾರ್ಯ ಚುರುಕುಗೊಂಡಿದೆ. ಜಿಲ್ಲೆ ವ್ಯಾಪ್ತಿಯ 6 ತಾಲೂಕುಗಳಲ್ಲಿ ಹಿಂದಿಗಿಂತ ಕಡಿಮೆ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯಾಗಿದೆ.
ನಮಗೂ ಒಂದು ಹಸುಗಳು,
ದೂರದರ್ಶನದೊಂದಿಗೆ ರೈತ ಅಶೋಕ ತಮ್ಮ ಜಮೀನಿನಲ್ಲಿ ಮಳೆ ಆಶ್ರಯದಲ್ಲಿ ಬೇಸಾಯವನ್ನು ಮಾಡುತ್ತಿದ್ದು, ರಾಗಿ ಬೆಳೆಯುವುದರಿಂದ ದನಕರುಗಳಿಗೆ ಮೇವು ಸಹ ಸಿಗುತ್ತದೆ ಎಂದು ತಿಳಿಸಿದರು.
ರಾಗಿ ಅದು ಇದು ಬೆಳಿತೀವಿ. ಮಿಕ್ಕ ಟೈಮಲ್ಲಿ ರಾಗಿ ಏನು ಬೆಳೆಯೋಕ್ಕಾಗಲ್ಲ. ಅದಕ್ಕೋಸ್ಕರ ಜೋಳ ಅದು ಇದು ಹಾಕ್ತೀವಿ, ಹಸುಗಳಿಗೆ ಮೇವು ಅದೆಲ್ಲ ಮಾಡಿಕೊಂಡು ಇದು ಮಾಡ್ತಾ ಇದ್ದೀವಿ, ಜೀವನ ಮಾಡ್ತಾ ಇದ್ದೀವಿ.
ಗೌರ್ಮೆಂಟ್
ಮತ್ತೋರ್ವ ರೈತ ಮಹದೇವಾಚಾರಿ, ರಾಗಿ ಬೆಳೆಯುವುದರಿಂದ ಖರ್ಚು ವೆಚ್ಚ ಕಡಿಮೆ ಬರುತ್ತದೆ ಎಂದರು.
ನೀರು ಕಟ್ಕೊತೀರಿ, ಚೆನ್ನಾಗಾದ ಬೆಳೆ. ಗೌರ್ಮೆಂಟ್ ಒಂದು 16 ಕ್ವಿಂಟಲ್ ಕೊಟ್ಟಿದ್ದೀರಿ. ಇವಾಗ ಒಳ್ಳೆ ಬೆಳೆ, ಒಳ್ಳೆ ರೇಟ್ ಕೊಟ್ಟರು, 4300 ರೂಪಾಯಿ ಕೊಟ್ಟರು. ತಿರ್ಗಾ ಈ ಸಲ ಬೆಳೆ ಕೊಟ್ಟರೆ ಒಂದು 20 ಕ್ವಿಂಟಲ್ ಆಗ್ತದೆ. ಆಗ ಅದು ಆಗ ಒಂದು 10 ಕ್ವಿಂಟಲ್ ಕೊಡ್ತೀರಿ, 10 ಕ್ವಿಂಟಲ್ ಮನೆಗೆ ಮಾಡ್ಕೊತೀರಿ. ಅದು ಚೆನ್ನಾಗಿ ಜೀವನ ಮಾಡ್ತೀವಿ ನಾವು ಮಕ್ಕಳ ಕಾಲನ್ನು.
ಟ್ರ್ಯಾಕ್ಟರ್ ಮಾಲೀಕ ಅರುಣ್ ಕುಮಾರ್, ಎಲ್ಲ ಕಡೆ ನೇಗಿಲ ಅಭಾವವಿರುವುದರಿಂದ ರೈತರು ಟ್ರ್ಯಾಕ್ಟರ್ ಮೊರೆ ಹೋಗಿದ್ದಾರೆ. ಹಾಗಾಗಿ ಟ್ರ್ಯಾಕ್ಟರ್ಗೆ ಭಾರೀ ಬೇಡಿಕೆ ಉಂಟಾಗಿದೆ ಎಂದು ಹೇಳಿದರು.
ನಮ್ಮದು ಮಿಕ್ಸ್ಕೊಂಡು ಬೇರೆಯವ್ರ ಬಾಡಿಗೆಗೆ ಹೋಗ್ತೀವಿ. ಇದು ಒಂದು 1 ಅವರ್ಗೆ 1000 ರೂಪಾಯಿನ ಕೊಡ್ತಾರೆ. ಈ ಟೈಮಲ್ಲಿ ಸ್ವಲ್ಪ ಡಿಮ್ಯಾಂಡ್ ಇರುತ್ತೆ ಗಾಡಿ, ಬೇರೆ ಟೈಮಲ್ಲಿ ಖಾಲಿಗೆ ಇರುತ್ತೆ. ಆದ್ದರಿಂದ ನಾವು ಬೆಳೆ ಬೇರೆ ಸೈಡಲ್ಲಿ ಬೆಳೆ ಮಾಡ್ತಾ ಇರ್ತೀವಿ.
ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ, ಜಿಲ್ಲೆಯಲ್ಲಿ ಮುಂಗಾರು ಹಂಗಾಮಿನ ಜೂನ್ ಮತ್ತು ಜುಲೈನಲ್ಲಿ ಮಳೆ ಕೊರತೆ ಉಂಟಾಗಿ ಬಿತ್ತನೆಗೆ ಹಿನ್ನಡೆಯುಂಟಾಗಿದೆ. ಸಾಧಾರಣ ಮಳೆಗೆ ರೈತರು ಬಿತ್ತನೆ ಕಾರ್ಯ ಆರಂಭಿಸಿದ್ದಾರೆ. ಅವರಿಗೆ ಯಾವುದೇ ತೊಂದರೆಯಾಗದಂತೆ ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದೆ ಎಂದು ತಿಳಿಸಿದರು.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಿತ್ತನೆ ಸಾಕಷ್ಟು ಪ್ರಮಾಣದಲ್ಲಿ ನಾವು ಶೇಖರಿಸಿಕೊಂಡಿದ್ದೇವೆ. ರೈತರಿಗೆ ಯಾವುದೇ ರೀತಿಯಾದಂಥ ಅನಾನುಕೂಲ ಆಗದೇ ಇರುವ ಹಾಗೆ ಜಿಲ್ಲಾ ಆಡಳಿತ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡಿದೆ.
ಕೃಷಿ ಇಲಾಖೆ ಜಂಟಿ ನಿರ್ದೇಶಕಿ ಸುಮಾ, ಬಿತ್ತನೆ ಕಾರ್ಯಕ್ಕೆ ಮುನ್ನ ಮಣ್ಣು ಪರೀಕ್ಷೆ ಮಾಡಿಸಿದರೆ ರೈತರಿಗೆ ಆಗುವ ತೊಂದರೆಗಳನ್ನು ನಿವಾರಿಸಬಹುದು ಎಂದರು.
ಒಂದಿಗೆ ಟ್ರೀಟ್ ಮಾಡಿ, ಅಂದರೆ ಉಪಚಾರ ಮಾಡಿ ಭೂಮಿಗೆ ಬಿತ್ತೋದ್ರಿಂದ ಮತ್ತು ಭೂಮಿಯಲ್ಲಿ ಜೈವಿಕ ಗೊಬ್ಬರಗಳನ್ನು ಬೆಳೆಸೋದ್ರಿಂದ, ರೈಸೋಬಿಯಂ ಆಗ್ಬೋದು, PSP ಆಗ್ಬೋದು, ಅವುಗಳನ್ನು ಬೆರೆಸೋದ್ರಿಂದ ಭೂಮಿಯಲ್ಲಿರುವಂತಹ ಫಾಸ್ಫರಸ್ ಏನನ್ನ ಪೋಷಕಾಂಶ ಏನು ಹೇಳ್ತೀವಿ ಅದು ಬೆಳೆಗಳಿಗೆ ಈಸಿಯಾಗಿ ದೊರೆಯುತ್ತದೆ.